ಹಾಯ್ ಹಲೋ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ. ಈ ವಾಟ್ಸಪ್ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸು ಮತ್ತು ಫೋಟೋಸ್ ಕೂಡ ಕರೆಕ್ಟಾಗಿ ಹಾಕಿ. ನಿಮ್ಮ ಫ್ರೆಂಡ್ಸ್ಗಳ ಗಾಡಿ ಇದ್ದರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ. ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡೋಕ್ಕೆ ಯಾರೂ ಹೋಗ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ. ಯಾಕಂತಂದರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು, ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಾಯ್ಸ್ ಯಾರೆಲ್ಲ ಕೇಳಿರ್ತೀರ, ಈ ಯೂಟ್ಯೂಬ್ ಚಾನಲಲ್ಲಿ ಗುರುತು ಹಿಡದೇ ಹಿಡ್ತೀರಾ. ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಂಗೆ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ ಮತ್ತು ಬೆಲ್ ಐಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಆ ಯೂಟ್ಯೂಬ್ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ, ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಹಲೋ.
ಸರ್ ನಮಸ್ತೆ, ನಮಗೊಂದು Maruti Suzuki 800 ಗಾಡಿ ಕಳ್ಸ್ಕೊಡಿದ್ರೆ ಕಾರು ಸೇಲ್ಗಿದೆ ಅಂತ.
ಹೌದು ಸರ್, ಹೌದು.
ಹಾಂ, ಏನೈತೆ ರೀ ಮಾಡಲ್?
98 ಸರ್.
1998 ಐತ್ರಿ?
ಹೌದು ಸರ್.
ಓಕೆ, ಓನರ್ ಸರ್ ಅದಕ್ಕೆ?
ಓನರ್ 4.
ಓಕೆ, ತೊಗೊಳೋರು 500 ಆಗ್ತಾರಾ?
ಹೌದು ಹೌದು ಸರ್.
ಓಕೆ, ರನ್ನಿಂಗೆಲ್ಲ ಎಷ್ಟು ಆಗೈತೆ ರೀ?
ರನ್ನಿಂಗ್ ಅದು ಹಳೆ ಗಾಡಿ ಅಲ್ಲ ಸರ್, ಅದು 90 ಚಿಲ್ಲರೆ ತೋರಿಸ್ತಾ ಉಂಟು ಅದರಲ್ಲಿ.
ಹಾಂ.
ಜೆನ್ಯೂನ್ ಅಂತ ಹೇಳುದಿಲ್ಲ, ತಿರುಗ್ತಾ ಇರ್ತದಲ್ಲ.
ಓಕೆ, ಅಂದರೆ ಓಕೆ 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 ಸರ್, 9098 ಅಂದರೆ ತುಂಬಾ ರನ್ನಿಂಗ್ ಆಗಿರ್ಬೋದು, ಮೀಟ್ರ್ ಕೂಡ ಬಂದ್ ಆಗಿರ್ಬೋದು, ಹೌದಾ?
ಹಾಂ ಹಾಂ. ಹೌದು. ಹೌದು, correct correct ಹೌದು.
Okay sir, tyre condition ಎಲ್ಲ ಯಾವ ಥರ ಇದೆ sir? Front back side stepney ಐದು ಟೈರು?
ಟಯರ್ ಒಂದು 60% ಹೇಳಿ ಸರ್, 60 to 70 ಹೇಳಿ ಎಲ್ಲ ನಾಲ್ಕು ಕೂಡ.
ಅಲ್ಲಿ ತನಕ ಇದೆಯಾ?
ಹಾಂ.
Okay sir, engine condition, body condition?
Engine condition ಚೆನ್ನಾಗಿದೆ, ಬಾಡಿ ಕಂಡೀಷನ್ ದೊಡ್ಡ ಅಂತ ಹೇಳುದಿಲ್ಲ, ಒಳ್ಳೆ ಸಾಧಾರಣ ಇದೆ.
ಹೌದಾ?
ಸಾಧಾರಣ ಇದೆ, ಹಾಂ.
ಓಕೆ ಸರ್, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮೇಲೆ ಕೆಲಸ, ಗಾಡಿ ಒಳಗೆ ಏನಾದ್ರು ಕೆಲಸ ಇದೆಯಾ?
ಹಾಂ. ಇಲ್ಲ, ಅಂಥದ್ದೇನಾಗಿಲ್ಲ, ಒರ್ಜಿನಾಲ್ಟಿ ಆಗಿದೆ.
ಹಾಂ,
ಹಾಂ ಹಾಂ, ಒರ್ಜಿನಲಲ್ಲಿ ಇದೆ.
ಒರಿಜಿನಲ್ಲೇ ಇರೋದಾ? ಓಕೆ, ರೀಪೇಂಟ್ ಈ ಥರ ಏನಾಗಿಲ್ಲ ಸರ್ ಇದಕ್ಕೆ?
ಏನಾಗಿಲ್ಲ.
Okay sir.
Dull ಆಗಿದೆ, ಪೇಂಟ್ ಡಲ್ ಆಗಿದೆ ಸ್ವಲ್ಪ.
ಹೌದಾ?
ಹಾಂ.
ಓಕೆ, ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದರೂ ಮಾಡಿಸಿರೇನು ರೀ?
ಇಲ್ಲ, ಏನು ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿಲ್ಲ.
ಏನು ಮಾಡಿಸಿಲ್ಲ. ಮ್ಯೂಸಿಕ್ ಸಿಸ್ಟಮ್ ಮತ್ತು ಉಂಟಾ ಗಾಡಿಗೆ?
ಏನು ಇಲ್ಲ, ಮ್ಯೂಸಿಕ್ ಸಿಸ್ಟಮ್ ಇಲ್ಲ ಸರ್.
ಆ ಥರ ಏನೂ ಇಲ್ಲವೇ ಇಲ್ವಾ?
ಏನಿಲ್ಲ ಏನಿಲ್ಲ.
ಓಕೆ ಸರ್, ಇದ್ದಷ್ಟರಲ್ಲಿ ಸೀಟ್ ಕವರ್ ಎಲ್ಲ ಕರೆಕ್ಟಾಗಿ ಐತಲ್ಲ ರೀ ಸರ್?
ಹಾಂ, ಅದೆಲ್ಲ ಸರಿ ಇದೆ.
ಓಕೆ, ಮಿರರ್ ಗ್ಲಾಸು ಅದೆಲ್ಲ ಮತ್ತು ಫ್ರಂಟ್ ಗ್ಲಾಸು ಏನು ಕ್ರ್ಯಾಚಸ್ ಈ ಥರ ಏನಿಲ್ಲ?
ಅದೆಲ್ಲ ಚೆನ್ನಾಗಿದೆ ಸರ್, ಅದೆಲ್ಲ ಒರ್ಜಿನಲ್ ಇದೆ. ಹಾಂ ಹಾಂ.
ಹ್ಞೂ, ಓಕೆ, ನೀವು ರೇಟ್ ಏನು ಹೇಳ್ತೀರಿ ಸರ್ ಇದಕ್ಕೆ?
ರೇಟ್ ಅದೇ ಸರ್, ಒಂದು 50 ಬಂದರೆ ಕೊಡುವ ಅಂತ ಇದ್ದೇವೆ, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡುವ.
50 ಸರ್, 1998 ಮಾಡಲು, ನಾಲ್ಕು ಓನರ್ ಆಗಿದ್ದಾರೆ, ಹೌದಾ?
90 ಹೌದು ಸರ್, ಹೌದು ಹೌದು.
ತೊಗೊಳೋರು ಐದು ಓನರು.
FC 28ರವರೆಗಿದೆ.
ಹಾಂ, ಓಕೆ.
ಇನ್ಸೂರೆನ್ಸು ನಾಳೆ ಸೆಪ್ಟೆಂಬರ್ ತನಕ ಇದೆ.
ಹಾಂ ಸರ್.
ಇನ್ಸೂರೆನ್ಸ್ ಸೆಪ್ಟೆಂಬರ್ ತನಕ ಇದೆ ಅಂತ ನಾಡ್ದು.
ಇನ್ಸೂರೆನ್ಸ್ ಸೆಪ್ಟೆಂಬರ್ ತನಕ ಐತ್ರಾ?
ಹೌದು ಹೌದು.
ಓಕೆ, FC ಕೂಡ ರನ್ನಿಂಗ್ ಇದೆ.
FC 28, 3 ವರ್ಷ ಇದೆ.
ಓಕೆ ಸರ್, ಹಾಂ, ಕೊಡೋ ರೇಟ್ ಏನು ರೀ ಸರ್ ನಿಮ್ಮದು ಫೈನಲ್ ಇದಕ್ಕೆ?
ಫೈನಲ್ ಒಂದು 45 ಬಂದರೆ ಕೊಡುವ.
45 ಬಂದರೆ ಕೊಡ್ತೀರಾ?
ಹಾಂ.
ಹತ್ತಿರ ಬಂದರೆ ಇನ್ನೂ ಹೆಚ್ಚು ಕಡಿಮೆ ಆಗುತ್ತೆ ಹೇಗೆ?
ಹಾಂ, ಮಾಡುವ ಮಾಡುವ ಸರ್, ಬರಲಿ ಪಾರ್ಟಿ ಬರಲಿ ಮಾಡುವ.
ಓಕೆ ಸರ್, ತಮ್ಮ ಲೊಕೇಶನ್ನು?
ಲೊಕೇಶನ್ ಪುತ್ತೂರಿಂದ ಒಂದು 15 ಕಿಲೋಮೀಟ್ರ್ ದೂರ ಸರ್. ಪುತ್ತೂರಿಗೆ ಬಂದರೂ ತೊಂದರೆ ಇಲ್ಲ, ನಾವು ಬರ್ತೇವೆ.
ಓಕೆ ಸರ್, ಇದೇನಾ ನಿಮ್ಮದು ಕಾಂಟ್ಯಾಕ್ಟ್ ನಂಬರು?
ಹೌದು ಸರ್.
ಓಕೆ, ಅಪ್ಡೇಟ್ ಮಾಡಿರ್ತೀನಿ, ಬಂದವ್ರಿಗೆ ನೋಡಿ ಕೊಡಿ ಸರ್. Thank you.
ಆಯ್ತು ಸರ್, ಆಯ್ತು.